ಒಂದು ವಿಷಯ ಏನಂದರೆ, ಪ್ರತಿಯೊಂದು ಹೆಣ್ಮಕ್ಳು ದಯವಿಟ್ಟು ದುಡುಕಬೇಡಿ ನಂತರ. ಏಕೆಂದರೆ ಆ ಪ್ರೀತಿಯ ಗುಂಗಲ್ಲಿ ಬಿದ್ದಿರ್ತೀವಿ. ಮದುವೆ ಆಗತ್ತೆ, ಎಲ್ಲೋ ಹೋಗಿ ದೇವಸ್ಥಾನದಲ್ಲಿ ಮದುವೆ ಆಗ್ತೀವಿ. ಅಲ್ಲಿ ಈಗ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಡಾಕ್ಯುಮೆಂಟ್ರಿ ಇದೆ, ಸೈನ್ ಮಾಡುವಂಥದ್ದು. ಅವತ್ತು ನಾನು ಆದಾಗ ಅಲ್ಲಿ ಇರಲಿಲ್ಲ ಅದು. ಯಾಕೆಂದರೆ ಮುಜರಾಯಿಗೆ ಸೇರಿದಂಥ ದೇವಸ್ಥಾನಗಳಲ್ಲೆಲ್ಲ ಇದೆ, ಮುಜರಾಯಿಗೆ ಸೇರಿದಂಥ ದೇವಸ್ಥಾನಗಳಲ್ಲೆಲ್ಲ ಇದೆ. ಬಟ್ ಆಗ ಇನ್ನೂ ಸೇರಿರಲಿಲ್ಲ ಅನ್ಸುತ್ತೆ. ಇದು ಎರಡು ಸಾವಿರದ ಅಲ್ಲ, ನಾನು ತೊಂಬತ್ತಾರರ ಕತೆ ಹೇಳ್ತಾ ಇರೋದು, ಆಗ ಆಗಿರಲಿಲ್ಲ. ನಾ ಇಷ್ಟ ಅಂತ ಅಲ್ಲಿ ಹೋದ್ವಿ, ಸ್ನೇಹಿತರೆಲ್ಲ ಸೇರಿದ್ವಿ, ಮದುವೆ ಆದ್ವಿ, ಏನೋ ಬಂದ್ವಿ. ಬಟ್ ಯಾವ ಏನಂತೀವಿ ದಾ ದಾಖಲೆಗಳು ಇರಲಿಲ್ಲ.
ದಾಖಲೆಗಳು
ಅದಕ್ಕೆ ಯಾವತ್ತೂ ನಾವು ದೇವ್ರ ಅಂದರೆ ಒಂದು ಪ್ರೀತಿ ಮಾಡಿ ಒಂದು ಮದುವೆ ಆಗಬೇಕು ಅಂದಾಗ ಅವು ನಮ್ಮಿಬ್ಬರ ಮನಸ್ಸು ಒಂದಾಗಿರಬೇಕು. ಆಮೇಲೆ ಫ್ಯಾಮ್ಲಿ ಎಲ್ಲ ಬರ್ತಾರೆ. ಅಂದರೆ ಫ್ಯಾಮ್ಲಿ ಜೊತೆಗೆ ಮದುವೆ ಆಗೋದು ತುಂಬಾ ಒಳ್ಳೆಯದು. ದಯವಿಟ್ಟು ಯಾರು ಇಂಥ ತಪ್ಪನ್ನು ಮಾಡಬೇಡಿ. ಅಕಸ್ಮಾತ್ ಮದುವೆ ಆಗಿ ಮಾಡಿದ್ರು ದಾಖಲೆಗಳು ಇಟ್ಕೊಂಡು ಮದುವೆ ಆಗಿ, ಯಾರು ಯಾವಾಗ ಹೇಗೆ ಚೇಂಜ್ ಆಗ್ತಾರೆ ಅಂತ ಗೊತ್ತಿಲ್ಲ. ಇದು ನನ್ನ ಪರ್ಸ್ನಲ್ ರಿಕ್ವೆಸ್ಟು. ದಯವಿಟ್ಟು ಪ್ರತಿಯೊಬ್ಬರು ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಜೀವನನ ನಂತರ ಅಂತೂ ಮಾಡ್ಕೊಳಕ್ಕೆ ಹೋಗಬೇಡಿ. ಜೀವನ ಪೂರ್ತಿ ಒಂಟಿಯಾಗಿ ಕಳೆಯೋದು ಭಾರಿ ಕಷ್ಟ ಇದೆ. ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ದಯವಿಟ್ಟು ಪ್ಲೀಸ್. ಆದರೆ ನಾವೇನೋ ನೆಮ್ಮದಿಯಾಗಿ ಆಯಿತು ಹೋಯ್ತು ಅಂತ ಇರ್ಬೋದು. ಅಂದರೆ ನಮ್ಮ ಸುತ್ತಮುತ್ತಿನ ಸಮಾಜ, ನಮ್ಮ ಸುತ್ತಮುತ್ತ ಇರೋ ಜನಗಳು, ಒಂದು ಒಂಟಿಯಾಗಿ ಒಂದು ಹೆಣ್ಣು ಇದೆ ಅಂತ ಕಂಡ್ರೆ ಅವನು ನಮ್ಮ ಹತ್ತಿರ ನಿಂತ್ಕೊಳ್ಳೋಕೆ ಯೋಗ್ಯತೆ ಇಲ್ದಿದ್ದವನು ನಮ್ಮನ್ನು ತಿರುಗಿ ನೋಡ್ತಾನೆ, ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಇವತ್ತು ಹೆಂಗಸರು ಅಷ್ಟೇ ಇದ್ದಾರೆ. ನಾನೊಂದು ಹೆಣ್ಣು, ನನ್ನ ಮನೇಲಿ ಹೆಣ್ಮಕ್ಳಿದ್ದಾರೆ, ಅವಳ ಬಗ್ಗೆ ಮಾತಾಡಬಾರ್ದು ಅಂತ ಇಲ್ಲ. ಅವಳನ್ನು ಬೆರಳು ತೋರಿಸಿ ಅವಳನ್ನ ಸಮಾಜದಲ್ಲಿ ಬದುಕದೇ ಇರೋ ಥರ ಮಾತಾಡುವಂಥ ಸುತ್ತಮುತ್ತ ಇರುವಂಥ ನಮ್ಮ ಸುತ್ತಮುತ್ತ ಇರೋ ಜನಗಳಿದ್ದಾರೆ. ಮನೆ ಪಕ್ಕ ಆಗಿರ್ಬೋದು, ಕ್ಲೋಸ್ ರಿಲೇಷನ್ ಆಗಿರ್ಬೋದು, ಫ್ರೆಂಡ್ಸ್ ಖಂಡಿತ ಮಾತಾಡಲ್ಲ, ಬಟ್ ಮನೆಯ ನೇಬರ್ಸ್ಗಳು ಸುತ್ತಮುತ್ತ ಇರೋರಂತೂ ಬದುಕಕ್ಕೆ ಬಿಡಲ್ಲ. ನಾನೇನೋ ಧೈರ್ಯವಾಗಿದ್ದೀನಿ, ಬದುಕಿದ್ದೀನಿ, ಇಲ್ಲ ಅಂದರೆ ನನ್ನ ಸುತ್ತಮುತ್ತ ಕೊಟ್ಟಂಥ ಟಾರ್ಚರ್ಗೆ ನನಗೆ ನಾನು ಇಷ್ಟೊತ್ತಿಗೆ ನೇಣು ಹಾಕ್ಕೊಳ್ಬೇಕಾಗಿತ್ತು. ಎಷ್ಟೊತ್ತಲ್ಲಿ ನಾನು ಅದಕ್ಕೆ ಉಲ್ಟಾಗಿದ್ದೀನಿ. ಯಾರು ಏನೇ ಅಂದರೂ ಕೇಳಿಸ್ಕೊಂಡು ಸುಮ್ಮನೆ ಹೋಗ್ತಿದ್ದೆ. ಬಟ್ ಈಗ ನಾನು ಕೇಳಿಸ್ಕೊಂಡು ಸುಮ್ಮನೆ ಹೋಗಲ್ಲ. ಏನಾದರೂ ಹೇಳಿದ್ರೆ ಏನು ಹೇಳಿದೆ ಅಂತ ಕೇಳ್ತೀನಿ ನಾನು. ಏಕೆ ನಾವು ಏನು ತಪ್ಪು ಮಾಡಿಲ್ಲ, ನಾವು ಏನು ಹೇಳಿದೆ, ನನ್ನ ಬಗ್ಗೆ ಯಾಕೆ ಕೆಟ್ಟದು? ಅವ್ರ ಮನೇಲೂ ಹೆಣ್ಮಕ್ಳು ಇರ್ತಾರೆ, ನಾಳೆ ಅವ್ರ ಮನೆಯಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ ಅವರಿಗೆ. ಇನ್ನೊಂದು ಹೆಣ್ಣು ಒಂಟಿಯಾಗಿರೋ ಹೆಣ್ಣು ಮಕ್ಕಳನ್ನ ಎಷ್ಟು ಚಿತ್ರಹಿಂಸೆ ಕೊಡ್ತಾರಂದರೆ ಈ ಸಮಾಜದಲ್ಲಿ ಧೈರ್ಯವಾಗಿ ಬದುಕೋದು ಕಲ್ತ್ಕೊಳ್ಳಿ. ಏನೇ ಕಷ್ಟ ಆದರೂ ನನ್ನ ಹತ್ರ ಬನ್ನಿ, ನಾನು ನಿಮಗೆ ಸಹಾಯ ಮಾಡ್ತೀನಿ. ಇದರ ಮೂಲಕ ನಿಮಗೊಂದು ಒಳ್ಳೆ ಸಂದೇಶ ಹೇಳ್ತಿದ್ದೀನಿ. ಅಂಥ ಕಷ್ಟದಲ್ಲಿ ಏನಾದರೂ ಆದರೆ ಖಂಡಿತವಾಗ್ಲೂ ನಾನು ಅವರಿಗೆ ಸಹಾಯ ಮಾಡ್ತೀನಿ.
ಆ ಥರ ನಿಮ್ಮನ್ನು ಯಾರಾದರೂ ವೀರೇಶ್ ಅವರಿಗೆ ಕೇಳಿದ್ರೆ ದಯವಿಟ್ಟು ನನ್ನ ನಂಬರ್ ಕೊಡಿ, ನಾನು ಅವರಿಗೆ ಖಂಡಿತ ಸಪೋರ್ಟ್ ಮಾಡ್ತೀನಿ. ಮುಂದೆ ಯಾವ ಯಾರು ಇನ್ನೊಂದು ರಿಕ್ವೆಸ್ಟು, ಯಾರು ಒಂದು ಹೆಣ್ಣಿನ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ. ಅವಳ ಕತೆ ತುಂಬ ಏನೇನೋ ಇರುತ್ತೆ, ನಾಳೆ ನಿಮ್ಮನೇನೂ ಅದೇ ಕತೆ ಆಗ್ಬೋದು. ಸ್ವಲ್ಪ ಹುಷಾರಾಗಿರೋದು ಕಲ್ತ್ಕೊಳ್ಳಿ. ನಾನು ಆ್ಯಕ್ಟ್ ಮಾಡಿಕೊಂಡು ಹತ್ರ ಹತ್ರ ಒಂದು ಇನ್ನೂರೈವತ್ತು ಮುನ್ನೂರು ಸಿನಿಮಾ ಮಾಡಿದೆ. ಅಲ್ಲಿ ಅಂಥ ಅವಮಾನಗಳೆಲ್ಲೂ ನಡೆದಿಲ್ಲ ನನಗೆ. ಏಕೆಂದರೆ ಏನೋ ಚಿಕ್ಕ ಪುಟ್ಟ ಪಾತ್ರಗಳು ಮಾಡ್ತಿದ್ವಿ. ಆಮೇಲೆ ಒಳ್ಳೆಯವರು ಸಿಕ್ಕಿದ್ರು ನಮಗೆ, ಒಳ್ಳೆಯವ್ರ ಜೊತೆ ಇರ್ತಿದ್ವಿ. ಹಾಗಾಗಿ ಅಲ್ಲೇನು ಅದು ಇನ್ನೊಂದು ಏನಾಗುತ್ತೆ ಗೊತ್ತಾ, ಆ ಸಂಬಂಧನೇ ಇಲ್ಲದೆ ಇರೋರು ನಿರ್ಮಾಪಕರು ಎಲ್ಲೋ ಇರ್ತಾರೆ, ನಿರ್ದೇಶಕರು ಎಲ್ಲೋ ಇರ್ತಾರೆ ಅಲ್ವಾ, ಎಲ್ಲೋ ಹಿರಿಯರು ಇರ್ತಾರೆ, ಯಾರೋ ಚಿಕ್ಕ ಪುಟ್ಟವರು ಅವರಿಗೆ ಗೊತ್ತಾಗಲ್ಲಲ್ಲ, ಏನೋ ಮಾತಾಡ್ತಾರೆ. ಅದನ್ನೆಲ್ಲ ಕಿವಿ ಕೇಳಿಸ್ಕೊಂಡಿದ್ರೆ ನಮ್ಮ ದಾರಿನ ಹೋಗೋಕ್ಕಾಗಲ್ಲ. ಹಾಗಾಗಿ ಕೆಲವು ಚಿಕ್ಕ ಪುಟ್ಟ ಅವಮಾನಗಳು ಮಾತುಗಳು ಎಲ್ಲ ಆಡಿದ್ರು, ಬಟ್ ನಾನು ಅದನ್ನು ತಲೆ ಕೆಡಿಸ್ಕೊಂಡಿಲ್ಲ. ನಾನು ಆಗ ಹೆಂಗಿದ್ದೆ ಗೊತ್ತಾ, ಎದುರುಗಡೆ ಹಿಂಗೆ ಬೈಕೊಂಡು ಹೋದ್ರು ನಾನು ಸುಮ್ಮನೆ ಹೋಗ್ತಿದ್ದೆ. ಹಾಗಾಗಿ ನಾನು ಇಂಡಸ್ಟ್ರಿ ಒಳ್ಳೆಯವಳಾಗಿರೋದು. ಯಾವಾಗ ನಾನು ಕೆಟ್ಟ ನನಗೆ ತಿರುಗಿ ಮಾತಾಡೋಕ್ಕೆ ಆಯಿತು ಗೊತ್ತಾ, ನಾನೊಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದೆ. ಸಿನಿಮಾ ಪ್ರೊಡ್ಯೂಸ್ ಮಾಡಿದೆ, ತುಂಬ ಆತ್ಮೀಯ ಕೂಡ್ಲು ರಾಮಕೃಷ್ಣ ಅವ್ರ ಡೈರೆಕ್ಟ್ರು ಬಂದರು, ಒಂದು ಸಿನಿಮಾ ಮಾಡಿಕೊಟ್ರು. ಸಿನಿಮಾ ಆಯಿತು, ಸಿನಿಮಾ ಎಲ್ಲ ಮುಗಿಸಿದ್ವಿ. ಇನ್ನೇನು ಶೂಟಿಂಗ್ ಎಲ್ಲ ತೀರ್ಥಹಳ್ಳಿಲಿ ಆಯಿತು. ಅದೇ ಹೇಳದ್ನಲ್ಲ, ನಂಬಿಕೆ ನಂಬಿಕೆಲಿ ಈಗ ನಿಮ್ಮ ಹತ್ರ ನಿಮಗೆ ನಾನು ಕಮಿಟ್ಮೆಂಟ್ ಆಗಿ, ಅಂದರೆ ನಾನು ಸಿನಿಮಾ ನೀವು ನನಗೆ ಮಾಡಿಕೊಡಿ ಅಂತ ನಾನು ನಿಮಗೆ ಹೇಳಿದ್ದೀನಿ. ಹೇಳಿದ್ಮೇಲೆ ನೀವು ಮಾಡಿಕೊಡ್ತೀರ. ಈಗ ನೀವು ಅವರು ನನಗೆ ತುಂಬ ವರ್ಷದಿಂದ ಪರಿಚಯ, ಅವರು ನನಗೆ ತುಂಬ ಸಿನಿಮಾಗಳಲ್ಲಿ ಅವಕಾಶಗಳು ಕೊಟ್ಟಿದ್ದಾರೆ. ಅವತ್ತು ಅವಕಾಶಗಳು ಕೊಟ್ಟಿದ್ದಕ್ಕೆ ನಮಗೆ ಅನ್ನ, ಇವತ್ತು ತಪ್ಪಾಗಿ ಹೇಳಬಾರ್ದು. ಆಮೇಲೆ ಏನೋ ಸಿನಿಮಾ ಮಾಡಿದಾಗ ಅದು ಒಂದು ವಿಷಯ ಹೇಳ್ಬಿಡ್ತೀನಿ, ಪ್ರತಿ ಕಡೆನೂ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಎಲ್ಲ ಕಡೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಖಂಡಿತ ಇದೆ. ಕೆಲವ್ರು ಹೇಳ್ಕೊಳ್ತಾರೆ, ಕೆಲವ್ರು ಹೇಳ್ಕೊಳ್ಳಲ್ಲ. ಆಯಿತು, ಸಿನಿಮಾ ಮಾಡಿದ್ರು. ಸಿನಿಮಾ ಮಾಡಿಬಿಟ್ಟು ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ನಮ್ಮ ಅಬ್ಬೇನಾಡು ಸ್ಟುಡಿಯೋ, ಕರಿಸುಬ್ಬ ಅವರ ಸ್ಟುಡಿಯೋದಲ್ಲೇ ಎಡಿಟಿಂಗ್ ಎಲ್ಲ ಆಯಿತು. ಎಡಿಟಿಂಗ್ ಮಾಡಬೇಕಂದ್ರೆ ನಾನು ಆರ್ ಟಿ ನಗರ, ಉತ್ತರಹಳ್ಳಿ ಇದು, ಅಲ್ಲಿ ಏನಾಯಿತು, ಎಡಿಟಿಂಗ್ಗೆ ಯಾರನ್ನ ಕೂರಿಸ್ಕೊಳ್ತಾರೆ, ಸಿನಿಮಾದಲ್ಲಿ ಕೆಲಸ ಮಾಡಿದಂಥ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು, ಇಲ್ಲಾಂದರೆ ಡೈರೆಕ್ಟ್ರು ಕೂತ್ಕೊಳ್ಬೇಕಾಗಿತ್ತು. ಈ ಕಡೆ ಡೈರೆಕ್ಟ್ರು ಇಲ್ಲ, ತಗೊಂಡೋಗಿ ಸ್ಟುಡಿಯೋ ಒಳಗಡೆ ಹಾಕ್ಬಿಟ್ರು. ಈ ಕಡೆ ಡೈರೆಕ್ಟ್ರು ಇಲ್ಲ, ಆ ಸಿನಿಮಾಕ್ಕೆ ಕೆಲಸ ಮಾಡಿದಂಥ ಅಸೋಸಿಯೇಟು ಇಲ್ಲ, ಅಸಿಸ್ಟೆಂಟು ಇಲ್ಲ, ಬೇರೆ ಯಾರನ್ನೋ ಕರ್ಕೊಂಡು ಬಂದು ಹಾಕಿದ್ರು.
ಆಮೇಲೆ ಯಾರೋ ಕರ್ಕೊಂಡು ಬಂದು ಎಡಿಟಿಂಗ್ಗೆ ನಮ್ಮ ಇವರು ಶಿವು, ಬಸವರಾಜು ಅರಸು ಶಿವು, ಪಾಪ ಅವರು ನೀಟಾಗೆಲ್ಲ ಎಡಿಟಿಂಗ್ ಮಾಡಿಕೊಟ್ರು. ನಾನು ದಿನಾ ಬೆಳಿಗ್ಗೆ ಅಲ್ಲಿಂದ ಇಲ್ಲಿಗೆ ಬರ್ತಿದ್ದೆ, ಅವ್ರು ನೀಟಾಗಿ ಎಡಿಟಿಂಗ್. ಆಮೇಲೆ ಡಬ್ಬಿಂಗ್ ಮಾಡಬೇಕು, ಡಬ್ಬಿಂಗ್ ಮಾಡಬೇಕಂದ್ರೂ ಅಲ್ಲಿ ಆ ಸಿನಿಮಾಕ್ಕೆ ಸಂಬಂಧಪಟ್ಟವರೇ ಇಲ್ಲ. ಯಾರನ್ನೋ ಒಬ್ಬರನ್ನ ಕರ್ಕೊಂಡು ಬಂದರು, ಒಬ್ಬ ಅಸೋಸಿಯೇಟ್ ಇದು ನಾಗರಾಜು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದು ಕೂರಿಸಿದ್ರು. ನಾನು ನಾಗರಾಜ್ ಇದ್ಕೊಂಡು ಇಬ್ಬರು ಡಬ್ಬಿಂಗ್ ಮಾಡಿದ್ವಿ. ಇದು ಹಂಗೆಲ್ಲ, ಯಾಕೆಂದರೆ ನಾನು ಪೂರ್ತಿ ಕತೆ ಕೇಳಿದ್ದೆ. ಕತೆ ನನಗೆ ಎಡಿಟಿಂಗ್ ಬಗ್ಗೆ ಏನೂ ನಾಲೆಡ್ಜ್, ಯಾಕೆ ನಾನು ಕಲಾವಿದೆ ಆಗಿದ್ದವಳು. ಹೋಗ್ತೀವಿ, ಆ್ಯಕ್ಟ್ ಮಾಡ್ತೀವಿ, ನಮ್ಮ ಪಾಡಿಗೆ ನಾವು ಬರ್ತೀವಿ, ನಮಗೆಲ್ಲ ಎಡಿಟಿಂಗೆಲ್ಲ ಏನು ಗೊತ್ತಿರುತ್ತೆ. ಡಬ್ಬಿಂಗ್ ಕರೆದ್ರೆ ಹೋಗಿ ಡಬ್ ಮಾಡಿ ಬರ್ತೀವಿ. ಅಲ್ಲಿಂದ ಆಯಿತು ಎಡಿಟಿಂಗು, ಡಬ್ಬಿಂಗು, ಎಡಿಟಿಂಗು ಎಲ್ಲ ನಾನು ಕೂತ್ಕೊಂಡೆ. ಕೂತ್ಕೊಂಡು ಕೆಲಸ ಮಾಡಿದೆ. ಕೆಲಸ ಮಾಡಿಬಿಟ್ಟು ಇನ್ನು ಒಂದು ಮಗು ಆದಮೇಲೆ, ದೊಡ್ಡವಳಾದಮೇಲೆ ಮದುವೆ ಮಾಡ್ಬೇಕು ತಾನೆ. ಯಾರೋ ಅಂದ್ರಂತೆ, ಎಲ್ಲಿ ಆ ಸಿನಿಮಾ ಮಾನಸ ಏನಾಯ್ತು? ಏ ಮಾನಸ ಎಲ್ಲಿ ಬರ್ತದೆ, ಡಬ್ಬದಲ್ಲಿದೆ ಅಂತ. ನನಗೆ ಯಾಕೋ ನೋವಾಯಿತು. ಕಷ್ಟಪಟ್ಟು ಫಸ್ಟ್ ಪ್ರೊಡಕ್ಷನು ಶಿವರಾಮಣ್ಣ, ಶ್ರೀನಿವಾಸ ಮೂರ್ತಿ ಸರ್, ರಮೇಶ್ ಭಟ್ ಅವರು, ಉಮಾ ಸ್ವಾ ಉಮಾ ಇನ್ನೊಬ್ಬರು ಒಬ್ಬರು ಹಿರಿಯ ಕಲಾವಿದೆ, ಎಲ್ಲ ಇಂಥವರೆಲ್ಲ, ಈ ಶಿವರಾಮಣ್ಣ, ರಮೇಶ್ ಭಟ್, ಶ್ರೀನಿವಾಸ ಮೂರ್ತಿ ಸರು ಇವರೆಲ್ಲ ಇದ್ದಾರೆ. ಆಮೇಲೆ ಡೈರೆಕ್ಟ್ರಿಗೂ ಒಳ್ಳೆ ಹೆಸರಿದೆ. ನಾನು ಮಾಡಿದ್ದೀನಿ ನನ್ನ ಫಸ್ಟ್ ಪ್ರೊಡಕ್ಷನು. ಅಲ್ಲಿವರೆಗೂ ನನಗೆ ಭಯ, ಅಯ್ಯೋ ಫಸ್ಟ್ ಪ್ರೊಡಕ್ಷನ್ ಏನು ಮಾಡಿದ್ರು, ಯಾರು ಏನು ಅಂದ್ಕೊಳ್ತಾರೋ ಏನು ಮಾಡ್ತಾರೋ, ನನಗೆ ಆ ಇದರಲ್ಲಿದ್ದೆ ನಾನು. ಅಂದರೆ ಮುಂಚೆ ಕಾಲ ಅಯ್ಯೋ ಎಲ್ಲೋಗ್ಬಾರ್ದು, ಅವ್ರು ಯಾರೋ ನೋಡ್ತಾರೆ, ಏನೋ ತಿಳ್ಕೊಂಡು ಬಿಡ್ತಾರೆ ಅಂತ ಹೇಳೋದು. ನಾನೊಂದು ಹಗ್ಗ ಹಾಕ್ಕೊಂಡು ಬದುಕೊಂಡಿದ್ದೆ ಜೀವನದಲ್ಲಿ. ಎಲ್ಲಾದ್ರೂ ನಿಂತ್ಕೊಂಡು ಒಂದು ರೋಡಲ್ಲಿ ಒಬ್ರ ಜೊತೆ ಕಾಫಿ ಕುಡಿಬೇಕಂದ್ರೂ ಯೋಚನೆ ಮಾಡ್ತಿದ್ದೆ, ಯಾರು ಏನು ಅಂದ್ಕೊಂಡು ಬಿಡ್ತಾರೋ ಅಂತ ಹೇಳ್ಬಿಟ್ಟು. ಗೊತ್ತಲ್ವ ಯಾರ ಜೊತೆ ಒಂದು ತಪ್ಪು ಹಂಗೆ ಆ ಥರ ಒಂಥರ ಬೇಲಿ ಕಟ್ಕೊಂಡು ಬದುಕ್ತೆ ಹಂಗೆ. ಆಮೇಲೆ ಆ ಕೆಲಸ ಎಲ್ಲ ಆಯಿತು. ಆಗಿ ಕೊನೆಗೆ
ಯಾಕೆ ಅವ್ರು ಬರ್ತಿರ್ಲಿಲ್ಲ?
ಏನೋ ಅವರಂದರು ನನಗೆ ಹುಷಾರಿಲ್ಲ, ಬರೋಕ್ಕಾಗಲ್ಲ ಅಂದರು.
ಹ್ಞೂ, ಕೈ ಕೊಟ್ರಾ?
ಹಂಡ್ರೆಡ್ ಪರ್ಸೆಂಟ್ ಅರ್ಥ ಮಾಡ್ಕೊಳ್ಬೇಕು. ಕೈ ಕೊಟ್ಟರು, ಸತ್ಯವಾಗ್ಲೂ ಕೈ ಕೊಟ್ಟರು. ಅವ್ರದ್ದೇನೋ
ಅಲ್ಲ, ಕೂಡಲೇ ಯೂಶ್ವಲಿ ಹಂಗೆ ಮಾಡಲ್ವಾ? ಏನಕ್ಕೆ ಮಾಡ್ತಾರೆ ಹಂಗೆ
ಗೊತ್ತಿಲ್ಲ ಅದು, ಬಟ್ ಅವರೇನೋ ಬೇರೆ ಪ್ರೊಡಕ್ಷನಲ್ಲಿ ಬ್ಯುಸಿಯಾಗಿದ್ದರು ಅನ್ಸುತ್ತೆ. ಬೇರೆ ಪ್ರೊಡಕ್ಷನಲ್ಲಿ ಅವ್ರು ಹಂಗೆ ಮಾಡಲ್ಲ ಅಣ್ಣ, ಅವ್ರು ಹಂಗೆ ಮಾಡಲ್ಲ ನೀವು ಅಂದ್ಕೊಂಡಿರೋದು.
ಅಂತ ನಾನು ಅಂದ್ಕೊಂಡು.
ಬಟ್ ಯಾರೂ ಅಂದಿಲ್ವಲ್ಲ ಇಷ್ಟವರೆಗೂ?
ಹ್ಞೂ,
ಓಕೆ, ಯಾರೂ ಅಂದಿಲ್ಲ, ಬಂದಿಲ್ಲ. ಡಬ್ಬಿಂಗ್ ಕೂತ್ಕೊ ಎಡಿಟಿಂಗ್ ಕೂತ್ಕೊಂಡೆ, ಡಬ್ಬಿಂಗ್ ಕೂತ್ಕೊಂಡೆ. ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಪ್ರೊಡ್ಯೂಸರು. ಒಂದು ಸಿನಿಮಾನ ಎಲ್ಲ ರೆಡಿ ಮಾಡಿ ರಿಲೀಸ್ ಮಾಡಬೇಕಂದ್ರೆ ಎಷ್ಟು ಕೆಲಸ ಇದೆ, ಅದನ್ನೆಲ್ಲ ನಾನು ಮಾಡಿದೆ.
ಒಳ್ಳೇದಾಯಿತು, ಆಗೋದೆಲ್ಲ ಒಳ್ಳೇದಕ್ಕೆ. ನಾನು ಕೆಲಸ ಕಲಿತೆ, ನಾಳೆ ಒಂದು ಸಿನಿಮಾ ಖಂಡಿತ ಮಾಡ್ತೀನಿ, ಇನ್ನೂ ಚೆನ್ನಾಗಿ ಮಾಡ್ತೀನಿ ಸಿನಿಮಾ. ಡೈರೆಕ್ಟ್ರು ಬೇರೆಯವ್ರು ಮಾಡ್ತಾರೋ ಬಿಡ್ತಾರೋ, ಒಟ್ಟಿನಲ್ಲಿ ಕೆಲಸ ಕಲ್ತ್ನಾ ನಾನು, ನನಗೆ ಬೇಜಾರಿಲ್ಲ ಆತನ ಬಗ್ಗೆ. ಬಟ್ ನಿಮಗೆ ನಾನು ರೆಸ್ಪಾನ್ಸಿಬಿಲಿಟಿ ಕೊಟ್ಟ ಮೇಲೆ ನೀವೆಲ್ಲ ನೀವೇನಂದಿದ್ದು, ನಾನೆಲ್ಲ ಮಾಡಿ ನಿಮ್ಮ ಕೈಲಿ ಕೊಟ್ಟು ರಿಲೀಸ್ ಮಾಡೋವರೆಗೂ ನಾನು ನಿಮ್ಮ ಜೊತೆಗಿರ್ತೀನಿ ಅಂತೇಳಿ ತಾನೇ ಹೇಳಿದ್ದೀರಾ. ಹೇಳಿದಾಗ ನೀವು ಮಾಡಬೇಕಾಗಿದ್ದು ನಿಮ್ಮ ಧರ್ಮ ಅಲ್ವಾ? ನಾಳೆ ನಿಮಗೆ ನಾನು ಕೊಟ್ಟರೆ ನಿಮ್ಮ ಧರ್ಮ ತಾನೇ ಅದು. ಪ್ರತಿ ಈಗ ಇರೋ ಹಳೆ ಡೈರೆಕ್ಟ್ರುಗಳನ್ನೆಲ್ಲ ನೋಡಿ, ಎಂತೆಂಥ ಡೈರೆಕ್ಟ್ರುಗಳು ಆ ಸಿನಿಮಾನ ಎದೆಗೆ ಹಚ್ಕೊಳ್ತಾರೆ. ನಂದು ಸಿನಿಮಾ, ನನಗೆಲ್ಲಿ ಕೆಟ್ಟ ಹೆಸರು ಬರಬಾರ್ದು, ಪ್ರತಿ ಒಂದು ಹಗಲು ರಾತ್ರಿ ಅದನ್ನು ಇಟ್ಕೊಂಡು ಕೆಲಸ ಮಾಡ್ತಾರೆ. ಅದು ಯಾರೋ ಒಂದ್ಸಲ ಹೇಳ್ತಿದ್ರು, ನಮ್ಮ ಬರ್ಗೂರ್ ಸರ್ ಯಾರೋ ಆಗ ಇದನ್ನ ತಲೆ ಮೇಲೆ ಹೊತ್ಕೊಂಡು ಹೋಗಿ ಎಲ್ಲೋ ರಿಲೀಸ್ ಮಾಡಿ ಬಂದಿದ್ದಾರಂತೆ. ಅಂಥ ಪುಣ್ಯಾತ್ಮರು ಇರಲಿಲ್ವಾ? ನಾವು ಕೇಳಿದ್ದೀವಿ ತಾನೇ ಹೇಳೋದನ್ನ. ಹಾಗೆ ನಿಮಗೆ ಒಂದು ನನ್ನ ರೆಸ್ಪಾನ್ಸಿಬಿಲಿಟಿ ಕೊಟ್ಟು, ನಾನು ದುಡ್ಡು ಕೊಟ್ಟು ಸಿನಿಮಾ ಮಾಡೋದು ಬೇಕು, ನನ್ನ ಫ್ಯಾಷನ್ ಇರ್ಬೋದು, ಬಟ್ ನಿಮಗೆ ಕೊಟ್ಟು ಕೆಲಸ ಅಂತೇಳಿ ಕೊಟ್ಟ ಮೇಲೆ ಮಾಡಬೇಕು ತಾನೆ. ಈಗ ನಾನೊಂದು ಕಲಾವಿದೆ, ನೀವು ಡೈರೆಕ್ಟ್ರು, ಏ ಇಂಥ ಒಂದು ಪಾತ್ರ ನೀನು ಮಾ ನಾನು ಮಾ ನೀನೊಂದು ಪಾತ್ರ ಮಾಡಬೇಕಂದ್ರೆ ನಿಮ್ಮ ಕಲ್ಪನೆಲಿ ಒಂದು ಪಾತ್ರ ಇರುತ್ತೆ, ಅದನ್ನು ನಾನು ಸರಿಯಾಗಿ ಮಾಡಲಿಲ್ಲ ಅಂದರೆ ನಿಮಗೆ ಹೆಂಗೆ ಬರುತ್ತೆ? ನಿಮ್ಮ ಏನೋ ಇರುತ್ತೆ ಕಲ್ಪನೆ.
ಅಲ್ಲ, ಎಡಿಟಿಂಗು ಡಬ್ಬಿಂಗ್ ಯಾವುದಕ್ಕೂ ಬರಲೇ ಇಲ್ಲ.
ಯಾವುದಕ್ಕೂ ಬರಲಿಲ್ಲ.
ಮತ್ತೆಲ್ಲ ಸಿನಿಮಾ ರಿಲೀಸ್ ಮಾಡಿದ್ದು ಹೆಂಗೆ? ಶೂಟಿಂಗ್ ಮಾತ್ರ ಮಾಡಿದ್ದವರು.
ಶೂಟಿಂಗ್ ಮಾತ್ರ ತೀರ್ಥಹಳ್ಳಿಯಲ್ಲಿ ಶೂಟಿಂಗ್ ಮಾಡಿದ್ದು, ಹದಿನಾರು ದಿವಸ ಶೂಟಿಂಗ್ ಮಾಡಿದ್ದು, ಹದಿನೆಂಟು ದಿವಸ ಡಬ್ಬಿಂಗ್ ಥಿಯೇಟ್ರಲ್ಲಿ ಇತ್ತು, ಎಡಿಟಿಂಗ್ ಆ್ಯಂಡ್ ಡಬ್ಬಿಂಗ್ಗೆ. ಓಕೆ, ಅದರಲ್ಲಿ ನಮ್ಮ ಶಿವು ಅವರು ಚೆನ್ನಾಗಿ ಎಡಿಟ್ ಮಾಡಿಕೊಟ್ರು. ಆಮೇಲೆ ಅವರ ಅವರ ಶಿಷ್ಯನೇ ಒಬ್ಬರು ಒಬ್ಬರು ನಾಗರಾಜ್ ಅಂತೇಳಿ ಡಬ್ಬಿಂಗ್ ಕೂತ್ಕೊಂಡ್ರು. ನಾನು ಡಬ್ ಮಾಡಿದೆ, ನಾನು ಕೂತ್ಕೊಂಡೆ. ಹಾಗೆ ಮಾಡಿದ್ವಿ, ಆರ್ ಆರ್ ಕಳಿಸಿದ್ವಿ. ಆಮೇಲೆ ಇವ್ರು ನಮ್ಮ ಕರಿಸುಬ್ಬು ಅವರು ತುಂಬ ಸಪೋರ್ಟ್ ಮಾಡಿದ್ರು ಅವ್ರ ಸ್ಟುಡಿಯೋದಲ್ಲೇ. ಎಲ್ಲ ಆಯಿತು, ಎಲ್ಲ ಮಾಡಿದ್ವಿ. ಕೊನೆಗೆ ಎರಡು ಸಾವಿರದ ಹತ್ತು ಹನ್ನೊಂದು ಸಿನಿಮಾ ಮಾಡಿದೆ. ಆಮೇಲೆ ಯಾರ್ಯಾರೋ ಹೇಳಿದ್ರು ಅಲ್ಲಿ ಇಲ್ಲಿ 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 ಅವಾರ್ಡಿಗೆ ಅಂತ. ಆಗ ನಾನು ರೀ ಇದರಲ್ಲಿ ಮಾಡಿ ನೆಗೆಟಿವ್ಲಿ ಮಾಡಿದ್ದು. ಆ ನೆಗೆಟಿವ್ನ ಇಡೀ ಪ್ರಪಂಚ ಎಲ್ಲ ಸುತ್ಕೊಂಡು ಬಂತು. ಇವತ್ತು ಬಾಕ್ಸ್ ಮೇಲೆ ಸಿಕ್ಕಾಬಟ್ಟೆ ಸ್ಟಿಕ್ಕರ್ ಇದೆ, ಯಾರ್ಯಾರು ಯಾವ್ಯಾವ ಕಂಟ್ರಿಗೆ ಹೋಗಿ ಬಂದಿದೆ ಅಂತ. ಬಟ್ ಆಗ ಪ್ರೆಸೆಂಟೇಷನ್ನು ಸರಿಯಾಗಿ ಹೆಂಗೆ ಕೊಡಬೇಕು ಅಂತ ಮಾಡೋಕ್ಕೆ ಗೊತ್ತಿರಲಿಲ್ಲ. ಬೇರೆ ಯಾರನ್ನೋ ನಂಬ್ಕೊಂಡು ಅವ್ರಿಗೂ ದುಡ್ಡು ಕೊಟ್ಟು ಅವ್ರು ಎಲ್ಲೋ ಕಳಿಸಿದ್ದು ಸರಿಯಾಗಿ ಬಂದಿಲ್ಲ. ಬಟ್ ಬಾಕ್ಸಲ್ಲಿ ಅಂತೂ ಸ್ಟಿಕ್ಕರ್ ಇದೆ, ಇಡೀ ಎಲ್ಲೆಲ್ಲೋ ಸು ಕೊರಿಯಾ ಗಿರಿಯಾ ಎಲ್ಲೆಲ್ಲೋ ಸುತ್ಕೊಂಡು ಬಂತು ಸಿನಿಮಾ. ಆಮೇಲೆ ಪನೋರಮಕ್ಕೂ ಹೋಗಿ ಬಂತು, ಅಲ್ಲೂ ನೋಡಿದ್ದಾರೆ ನನ್ನ ಸಿನಿಮಾನ ಡೆಲ್ಲಿಲಿ. ಬಟ್ ನನಗೆ ಯಾರಿಗೂ ಇಂಪ್ಲುಯೆನ್ಸ್ ಮಾಡಿಸ್ಬೇಕು, ರೆಕಮೆಂಡ್ ಮಾಡಿಸ್ಬೇಕು, ಹೇಳಬೇಕು ಅಂತ ನಂಗೆ ಗೊತ್ತಿರಲಿಲ್ಲ. ಮತ್ತು ಆ ಕೆಲಸ ನನ್ನ ಕಡೆಯಿಂದ ನಾನು ಮಾಡೋದೂ ಇಲ್ಲ. ಹಂಗಾಗಿ ಬೇರೆಯವ್ರಿಗೆ ಬೇಕಾದರೆ ಹೇಳ್ಬೋದು, ಸೋಡಿ ಬೇರೆಯವ್ರದ್ದಿದೆ ಅಂತ. ನನ್ನ ಕೆಲಸಗಳು ಅಂದಾಗ ನಾನು ಹೇಳೋಕ್ಕಾಗಲ್ಲ. ಹಂಗೆ ಹಂಗೆಲ್ಲ ಆಗಿ ನಾನು ಟೂ ತೌಸನ್ನು ತರ್ಟೀನಲ್ಲೋ ಫೋರ್ಟೀನಲ್ಲಿ ನಾನು ಸಿನಿಮಾ ರಿಲೀಸ್ ಮಾಡಿದೆ. ಸಿನಿಮಾ ಒಬ್ಬರ ನಮ್ಮ ಸ್ನೇಹಿತರದ್ದು ಒಂದು ಅವರ ಆಫೀಸಿಂದ ಇಟ್ಟು ರಿಲೀಸ್ ಮಾಡಿದೆ. ರಿಲೀಸ್ ಏನು ಕತೆ ಗೊತ್ತಾ, ಅದು ರಿಲೀಸ್ ಮಾಡೋಕ್ಕೆ ಮಾಡಬೇಕಂದ್ರೆ ಯುಗಾದಿ ಹಬ್ಬ, ಆಮೇಲೆ I P ಎಲ್ಲು, ಎಲೆಕ್ಷನು. ಗಾಂಧಿನಗರಲ್ಲಿ ಹೆಂಗಿತ್ತು ಅಂದರೆ, ಈಗ ಬೆಳಿಗ್ಗೆ ಹೊತ್ತು ಹೋದರೆ ಜನನೇ ಇರಲ್ಲ ನೋಡಿ, ಆ ಥರ ಇಡೀ ವಾರಗಳಿತ್ತು. ಆದರೂ ಕೈಲಾಸ್ ಥಿಯೇಟ್ರ, ಬರ್ಮಾ ಬಜಾರ್ ಹತ್ರ ಯಾವುದಾದ್ರು ಇತ್ತಲ್ಲ ಒಂದು, ಈಗ ಒಡೆದಿದ್ದಾರೆ, ಆ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ವಿ. ಥಿಯೇಟ್ರಿಗೆ ದುಡ್ಡು ಕೊಟ್ಟು ವಾರಕ್ಕೆ ಒಂದು ವಾರಕ್ಕೆ ಒಂದು ಲಕ್ಷ ಕೊಟ್ಟು ಥಿಯೇಟ್ರ್ ರಿಲೀಸ್ ಮಾಡಿದ್ವಿ. ಹತ್ರ ಹತ್ರ ಒಂದೂವರೆ ಲಕ್ಷ, ಅದೇನೋ ಇಂಟಿ ಇದು ಇದು ಎಲ್ಲ ಏನೇನೋ ಮಾಡೋಕ್ಕೋಗಿ ಅದು ಒಂದು ಒಂದೂವರೆ ಲಕ್ಷ ಆಯಿತು. ಆಮೇಲೆ ಪೋಸ್ಟರ್ ಅಂಟಿಸೋಕ್ಕೆ ಆಗ ಇತ್ತಲ್ಲ, ಎಲ್ಲ ಅಂಟಿಸ್ಬೋದಾಗಿತ್ತಲ್ಲ, ಅದನ್ನು ನಾನು ಕೂತ್ಕೊಂಡು ಮಾಡಿದೆ. ಯಾವುದನ್ನು ನನಗೆ ಏನದು ಸಿಕ್ಸ್ ಸೀಟರು, ಫೋರ್ ಸೀಟರು, ಆಮೇಲೆ ಸಿಂಗಲ್ಲ ಸಿಂಗಲ್ ಸೀಟ್ರು ಎಲ್ಲ ನಾನು ಹೋಗಿ ಕೂತ್ಕೊಂಡು ಡಿಸೈನ್ ಮಾಡಿ, ಪೋಸ್ಟರ್ ಡಿಸೈನು ನಾನೇ ಮಾಡಿದ್ದು, ಪ್ರೋಮೋ ಕಟ್ ಮಾಡಿದ್ದು ನಾನೇ, ಎಲ್ಲ ಕೂತ್ಕೊಂಡು ಎಲ್ಲ ಮಾಡಿಬಿಟ್ಟು ಹಂಗೆ ಮಾಡಿ ಎಲ್ಲ ಪೋಸ್ಟರ್ ಅಂಟಿಸಿ ಎಲ್ಲ ಮಾಡಿ. ಪೋಸ್ಟರ್ ಅಂಟಿಸ್ಬೇಕಂದ್ರೂ ಪಾಪ ಏನಾಗುತ್ತೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಇರುತ್ತಲ್ಲ, ಪೊಲೀ ಅಲ್ಲಿ ಅಂಟಿಸ್ಬಾರ್ದು ಇಲ್ಲಿ ಅಂಟಿಸ್ಬಾರ್ದು ಅಂತ. ಹಾಗೆಲ್ಲ ಪಾಪ ಅಂಟಿಸೋರು, ಮೇಡಮ್ ಇಲ್ಲಿ ಬಂದಿದ್ದಾರೆ ಪೊಲೀಸ್ನವ್ರು ಇದು ಮಾಡೋಕ್ಕೆ ಅಂತ. ರಾತ್ರಿ ಎರಡು ಗಂಟೆಲಿ ಒಂದು ಜಾಗಕ್ಕೆ ಹೋದ್ವಿ, ಅಂಟಿಸ್ತಾ ಇದ್ರು ಆವಾಗ. ಆಮೇಲೆ ಹೋದಾಗ, ಓ ಮೇಡಮ್ ನೀವಾ ಅಂತ, ಹೌದು ಸರ್ ಅಂತ. ಅಲ್ಲ ಇಲ್ಲಿ ಅಂಟಿಸ್ಬಾರ್ದು, ಹೌದಾ ಪರ್ಮಿಷನ್ ತಗೊಂಡು ಬೇಡ ಬಿಡಿ ಬೇರೆ ಕಡೆ ಅಂಟಿಸ್ತಾರೆ ಅಂತೇಳಿ ರಾತ್ರಿ ಎರಡು ಗಂಟೆಲಿ ಪೊಲೀಸ್ನವ್ರ ಜೊತೆಲಿ ಎಲ್ಲೋ ಕ ಒಂದು ಚಿಕ್ಕ ಹೋ ಡಬ್ ಗೊತ್ತಲ್ಲ, ಚಿಕ್ಕ ಹೋಟ್ಲಲ್ಲಿ ಟೀ ಕುಡ್ಕೊಂಡು ಮಾತಾಡಿಸಿ ನಾನು ನನ್ನ ತಮ್ಮ ಬಂದಿದ್ವಿ. ಅಷ್ಟೆಲ್ಲ ಕಷ್ಟಪಟ್ಟೆ ಆ ಸಿನಿಮಾಕ್ಕೆ. ಆಮೇಲೆ ಏನಾಗ್ಬಿಟ್ಟೆ ಒಂಥರ, ಯಾವಾಗ ಗಾಂಧಿನಗರ ಎಲ್ಲ ಸುತ್ತಿ ಫುಟ್ಪಾತಲ್ಲಿ ಕೂತ್ಕೊಂಡು ಕಾಫಿ ಗಿಫಿ ಎಲ್ಲ ಕುಡಿದಾಗ ನಾವು ಫುಲ್ಲು ಟೋಟಲ್ ಒಂಥರ ನಿಮ್ಮ ಗಂಡಸರು ಪ್ರೊಡ್ಯೂಸರ್ ಥರ ಆಗೋಗ್ಬಿಟ್ಟೆ ನಾನು. ಆಮೇಲೆ ಎಲ್ಲಾದರೂ ಐನೂರು ರೂಪಾಯಿ ಅಲ್ಲಿ, ಅಂದರೆ ಅಲ್ಲಿಗೆ ನೂರು ರೂಪಾಯಿ ಆಗದಿರೋ ಜಾಗಕ್ಕೆ ಐನೂರು ರೂಪಾಯಿ ಕೇಳ್ತಿದ್ರು. ನಾನು ನೂರು ರೂಪಾಯಿ ಆಗದಿರೋ ಜಾಗಕ್ಕೆ ಐನೂರು ರೂಪಾಯಿ ಯಾಕೆ ಕೊಡಬೇಕು ಅಂತ ನಾನೇ ಬಾಕ್ಸ್ನ ಕಾರ್ಗೆ ಹಾಕ್ಕೊಂಡು ಗಾಂಧಿನಗರದಿಂದ ಬಾದಾಮಿ ಹೌಸಿಗೆ ತಗೊಂಡೋಗಿ ಕೊಡೋದು, ಅಲ್ಲಿ ಏನೋ ಕೆಲಸಕ್ಕೆ. ಬಾದಾಮಿ ಹೌಸಿಂದ ತಗೊಂಡೋಗಿ ವಾರ್ತಾ ಇಲಾಖೆಗೆ ಕೊಡೋದು, ಸಬ್ಸಿಡಿಗೆ ಅದಕ್ಕೆ ಇದಕ್ಕೆ ನೋಡೋಕ್ಕೆ. ಆ ಕೆಲಸ ಎಲ್ಲ ನಾನೇ ಮಾಡಿದೆ. ಯಾರೂ ಇಲ್ಲ ರಿಲೀಸ್ ಮಾಡೋ ಟೈಮಲ್ಲಿ, ನನ್ನ ಜೊತೆಗೆ ಯಾರೂ ಇಲ್ಲ. ನಾ ಒಬ್ಬ ಡ್ರೈವರ್ ಇದ್ದ, ಒಬ್ಬ ಅಸಿಸ್ಟೆಂಟ್ ಇದ್ದರು, ಇನ್ನೆಲ್ಲ ಎಲ್ಲ ಮಾಯ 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 ಆಗ್ಬಿಟ್ರು. ಒಬ್ಬಳೇ ಡ್ರೈವ್ ಮಾಡಿಕೊಂಡು ಒಬ್ಬಳೇ ಬಾಕ್ಸ್ ಹಾಕ್ಕೊಂಡು ಹಾಂ ಹಾಂ ಖಾಲಿ ಆದಮೇಲೆ ಎಲ್ಲ ಮಾಯ ಆದರು. It's okay, ನನ್ನ ಕೆಲಸ ನಾನು ಮಾಡಿದ್ದೀನಿ, ಏನು ತಪ್ಪೇನಿದೆ? ಅದು ಅಷ್ಟೊತ್ತಿಗೆ ನಮಗೆ ಗುರುಪ್ರಸಾದ್, ನಮ್ಮ ಇವರು ನರಸಿಂಹ, ಕೇಶವ ಅವ್ರ ಆಫೀಸಲ್ಲಿ ಮಾಡಿದ್ದು. ಅವ್ರನ್ನಂತೂ ದೇವರಣೆ ನೆನೆಸ್ಕೊಳ್ಬೇಕು, ಅವರಿಗೆ ತುಂಬ thanks ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಪಾಪ ಏನೂ ಎಕ್ಸ್ಪೆಕ್ಟ್ ಮಾಡದೆ ಅವ್ರ ಆಫೀಸಲ್ಲಿ ಇಟ್ಕೊಂಡು ನನ್ನ ನನ್ನ ಸಿನಿಮಾ ನಾವು ರಿಲೀಸ್ ಮಾಡಿದ್ವಿ. ನನ್ನ ಜೊತೆಲೇ ಗಾಂಧಿನಗರ ಎಲ್ಲ ಸುತ್ತಾಯಿದ್ರು, ಥಿಯೇಟ್ರ್ಗಳಿಗೆ ಬಂದರು. ಅದು ಮುಗೀತಾ, ಹೆಂಗೋ ರಿಲೀಸ್ ಆಯಿತು, ಅಲ್ಲಿಗೆ ಅಲ್ಲಿಗೆ ಆಯಿತು. ಕೈಗಂತೂ ಹತ್ತು ರೂಪಾಯಿ ಬಂದಿಲ್ಲ ಬಂದಿಲ್ಲ. ಆಮೇಲೆ ಸಬ್ಸಿಡಿಗೆ ಹಾಕಿದೆ, ಸಬ್ಸಿಡಿ ಸಿಕ್ತು. ಓಕೆ, ಸಬ್ಸಿಡಿ ಸಿಕ್ತು, ಆಯಿತು. ಆಮೇಲೆ ಅವಾರ್ಡಿಗೆ ಹೋಯಿತು. ಹಂಡ್ರೆಡ್ ಪರ್ಸೆಂಟಿಗೆ ಹಂಡ್ರೆಡ್ ಪರ್ಸೆಂಟಿಗೆ ಅಪ್ಲೈ ಮಾಡಬೇಕು. ಇವತ್ತು ಸಾಯಂಕಾಲ ಐದೂವರೆಗೆ ಲಾಸ್ಟು. ನಾನೊಂದು ಒಂದು ಕಾಲ್ ಮಾಡಿದೆ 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 ಒಂದು ಐವತ್ತು ನೂರು ಕಾಲ್ ಮಾಡಿದ್ರು ಈಗ ಬರ್ತೀನಿ ಈಗ ಬರ್ತೀನಿ, ನಿರ್ದೇಶಕರು ಡೈರೆಕ್ಟ್ರು ಈಗ ಬರ್ತೀನಿ ಈಗ ಬರ್ತೀನಿ ಈಗ ಬರ್ತೀನಿ ಅಂತ ಬಂದೇ ಇಲ್ಲ ಮನುಷ್ಯ. ಐದೂವರೆ ಇಲ್ಲೇ ನಾಲ್ಕು ಗಂಟೆ ಆಗ್ತಿದೆ. ಆಮೇಲೆ ನಾನೇನಂದೆ, ನಮ್ಮ ಗೋವಿಂದ್ ಸರ್ನ ನಾವು ದೇವ್ರ ಥರ ಯಾಕೆ ನೆನೆಸ್ಕೊಳ್ಳೋದು ಅಂದರೆ, ಏನಮ್ಮ ಇಷ್ಟೊಂದು ಟೆನ್ಷನ್, ಅಲ್ಲೇ ಅವ್ರ ಆಫೀಸ್ ಸಫೇರಾ ಮೂವೀಸ್ ಪಕ್ಕದಲ್ಲಿನೇ ಏನಂತ, ಇಲ್ಲ ಸರ್ ಸಬ್ ಹಂಡ್ರೆಡ್ ಪರ್ಸೆಂಟಿಗೆ ಸೈನ್ ಮಾಡಬೇಕು ಸರ್, ಡೈರೆಕ್ಟ್ರು ಫೋನ್ ಎತ್ತಾ ಇಲ್ಲ, ಎತ್ತಾರೆ ಈಗ ಬರ್ತೀನಿ ಅಂತಾರೆ, ನೋಡಿ ಸರ್ ಒಂದಿಷ್ಟು ಕಾಲ್ ಮಾಡಿದ್ದೀನಿ ಅಂತ ಹಿಂಗೆ ತೋರಿಸ್ದೆ. ಕೊಡಮ್ಮ ನಂಬರು ಅಂತ ಫೋನ್ ಮಾಡಿದ್ರು. ಬನ್ನಿರಿ ಇಲ್ಲಿ ಸ್ವಲ್ಪ ಯಾಕ್ರಿ ಅಂತೇಳಿ. ಆಮೇಲೆ ಆ ಕರೆದ ತಕ್ಷಣ ಅಲ್ಲೇ ಅದು ಐದು ನಿಮಿಷಕ್ಕೆ ಬಂದ ಮನುಷ್ಯ, ಐದು ನಿಮಿಷಕ್ಕೆ ಬಂದು ನನಗೆ ನನಗೆ ಹೆಂಗಿದೆ ಅಂದರೆ ಒಂದು ಕಡೆಯಿಂದ ನಾ ಬೈಯೋಂಗಿಲ್ಲ. ಯಾಕೆ ಗೊತ್ತಾ, ನಾವು ಅವತ್ತಿನ ದಿನಗಳಲ್ಲಿ ನಮಗೆ ಅವಕಾಶಗಳು ಕೊಟ್ಟಿದ್ದಾರೆ, ಕೆಲಸ ಮಾಡಿದ್ದೀವಿ, ಅನ್ನ ತಿಂದಿದ್ದೀವಿ. ಈಗ ಒಂದು ಸಿನಿಮಾ ಮಾಡಿದ್ದೀನಿ ಅಂತ ಬಾಯಿಗೆ ಬಂದಂಗೆ ಹೆಂಗೆ ಅನ್ ಅನ್ನೋದು ನಾಲ್ಕು ಜನರ ಮುಂದೆ ಅವಮಾನ ಮಾಡೋದು ದೊಡ್ಡದಲ್ಲ. ಆ ಲೀಸ್ಟಿಗೆ ಅನಿತಾ ರಾಣಿ ಸೇರ್ಕೊಳ್ಬಾರ್ದು. ಹೇಳ್ಕೊಟ್ರು, ಹಂಗನ್ನಿ ಹಿಂಗನ್ನಿ ನಾ ಅಂತೇಳಿ ಎಲ್ಲ ಹೇಳ್ಕೊಟ್ರು. ಬಟ್ ನನ್ನ ನನ್ನ ಕಂಟ್ರೋಲ್ನ ನನ್ನ ಒಂದು ಇದನ್ನು ನಾನು ಕಳ್ಕೊಳ್ಳಿಲ್ಲ. ಹೆಂಗೋ ಸರ್ ಫೋನ್ ಮಾಡಿದ್ದಾರೆ, ಬಂದಿದ್ದಾರೆ, ಸೈನ್ ಮಾಡಿದ್ರು. ನನ್ನ ಕೆಲಸ ತಾನೆ ತಗೊಂಡು ಇಮ್ಮಿಡಿಯೇಟಾಗಿ ತಗೊಂಡು ಹೋದೆ ಎಲ್ಲಿಗೆ, ವಾರ್ತಾ ಇಲಾಖೆಗೆ ಹೋಗಿ ಕೊಟ್ಬಿಟ್ಟು ಬಂದೆ. ಎಂಥ ಟೆನ್ಷನ್ ಇರ್ಬೋದು. ಅಲ್ಲಿಗೆ ಆತನ ಕೆಲಸ ಮುಗೀತು. ಆಮೇಲೆ ಒಂದ್ಸಲ ಅವಾರ್ಡ್ಗೆ ಹಾಕಿದಾಗ ಅವಾರ್ಡ್ದು ನಂದು ಸೆಲೆಕ್ಟ್ ಆಗಿರಲಿಲ್ಲ, ಏನೇನೋ ಗಲಾಟೆ ಆಯಿತು, ಅದನ್ನು ಬೇರೆ ಕೋರ್ಟ್ ಗೇಟಲ್ಲೆಲ್ಲ ಇತ್ತು. ಮತ್ತು ಸೆಕೆಂಡ್ ಅಟೆಂಪ್ಟಲ್ಲಿ ನಂದು ಅಲ್ಲೇ ಇತ್ತು.